Hello everyone, ಎಲ್ಲರೂ ಹೇಗಿದ್ದೀರಾ? Welcome back to another new video. So ಇವತ್ತು ತ್ರೀ ಮಂತ್ಸ್ ಆಯಿತು. ಸಿಂಪಲ್ ಆಗಿ ಮನೆಯಲ್ಲೇ ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈಗ ಅವನಿಗೆ ಸ್ನಾನ ಮಾಡಿಸೋದಕ್ಕೆ ನಾವು ಹೇಗೆ ಸ್ನಾನ ಮಾಡಿಸ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ತುಂಬ ಜನ ಅನ್ಕೋತಿರ್ತೀರಾ ಲೈಕ್ ಇಂಡಿಯಾ ಥರ ಟ್ರೆಡಿಷನಲ್ ಆಗಿ ಮಾಡಿಸ್ತೀವ, ಯಾವ ಥರ ಮಾಡಿಸ್ತಾ ಇದ್ದೀವಿ ಅಂತ. ಸೊ ಇವತ್ತು ನಿಮಗೆ ಅದೊಂದು ಸೆಟಪ್ ತೋರಿಸೋಣ ಅಂತ, ನಾವು ಹೇಗೆ ಸ್ನಾನ ಮಾಡಿಸ್ತೀವಿ ಇಲ್ಲಿ ಅಂತ. ಇಲ್ಲಿ ಈ ಥರ ಟಬ್ಬಲ್ಲಿ ನಮಗೆ ಇದನ್ನು ಹಾಕ್ಕೊಂಡು ನಾವು ಅವನಿಗೆ ಯಾವಾಗಲೂ ಇಲ್ಲೇ ಸ್ನಾನ ಮಾಡಿಸ್ತೀವಿ. ಕೆಳಗಡೆ ಅದು ಓಪನ್ ಮಾಡ್ಬೋದು, ನಾವು ಓಪನ್ ಮಾಡಿ ನೀರನ್ನ ಡಿಸ್ಕಾರ್ಡ್ ಮಾಡ್ಬೋದು. ಸೊ ಸ್ಟಾರ್ಟಿಂಗಿಂದನೂ ಇದೇ ಥರ ಅಭ್ಯಾಸ ಮಾಡ್ಕೊಂಡಿರೋದು ನಾವು ಅವನಿಗೆ. ನೋಡ್ಬೋದು ನೀವು. ಸೊ ಇಲ್ಲಿ ತ್ರೀ ಅಂತ. Cinema happy parenting three months. ಅವನ ನೆಪದಲ್ಲಿ ಅವನ ಬರ್ಡೇ, ಬಟ್ ತಿನ್ನೋರು ನಾವು ಕೇಕು. ಹ್ಯಾಪಿ ಬರ್ಡೇ ಬಂಗಾರು. ವಾವ್, ನೋಡ್ಬೋದು ನೀವಿಲ್ಲಿ ಮಧ್ಯದಲ್ಲಿ ಚಾಕ್ಲೇಟ್ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಕ್ರೀಮು ಮತ್ತು ಅಲ್ಲಿ ಕೆಳಗಡೆದು ಕೇಕ್ ಇದು ಬರುತ್ತೆ. ಇಲ್ಲಿ ಸ್ಟ್ರಾಬೆರಿ ಫ್ಲೇವರ್ ಇದೆ ಮೇಲೆ. ಸೊ ಈ ಚಿಕ್ಕ ಮಕ್ಳು ಇಟ್ಕೊಂಡು ಅವ್ರ ಜೊತೆಗೆ ಏನಾದರೂ ಈ ಥರ ಫಂಕ್ಷನ್ ಸೆಲೆಬ್ರೇಷನ್ಸ್ ಮಾಡೋದಂದ್ರೆ ತುಂಬ ಕಷ್ಟ. ಲೈಕ್ ಸಣ್ಣ ಸಣ್ಣ ಕೆಲಸಗಳು ತುಂಬ ದೊಡ್ಡದು ಅಂತ ಅನಿಸುತ್ತೆ. ನೋಡಿ, ಹಿಂದೆ ನಿಮಗೆ ಹೇಳ್ತಾ ಇರೋದೊಂದು ಸೌಂಡ್ ಕೇಳ್ತಾ ಇರ್ಬೋದು. ಇಷ್ಟು ತನಕ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ, ಆರಾಮಾಗಿ ಖುಷಿ ಖುಷಿಯಾಗಿದ್ದ. ಸೊ ಇವತ್ತು ಹೊರಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ದರ್ಶನ್ ಬರ್ಡೇ. ಸೊ ಅವರೊಂದು ಗ್ರೀಕ್ ರೆಸ್ಟೋರೆಂಟ್ ನೋಡಿದ್ರು, ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ. ಸೊ ಇಲ್ಲಿ ಮಗ ಆರಾಮಾಗಿ ಮಲ್ಕೊಂಡಿದ್ದಾನೆ. ಸೊ ಪ್ರತಿ ಸಲ ನಾವು ಹೊರಗೆ ಹೋಗಬೇಕು ಅಂತಂದರೆ ಅವ್ನ ಕಾರ್ ಹತ್ರ ಬಂದು ಕಾರ್ ಶುರು ಮಾಡಿ ಸ್ಟಾರ್ಟ್ ಆಗಿದ್ರೆ ಸಾಕು, ಮಲ್ಗ್ಬಿಡ್ತಾನೆ ಕಾರಲ್ಲಿ. ಸೊ ಒಂಥರ ಬೆಸ್ಟ್ ಅಂತ ಅನ್ಬೋದು ಅದು. ಮನೆಯಲ್ಲಿ ಏನೂ ಪ್ಲ್ಯಾನ್ ಮಾಡಿಲ್ಲ. ಏನಕ್ಕೆ ಅಂದರೆ ನಾನು ನಾನು ಮತ್ತು ದರ್ಶನ್ ಇಬ್ಬರೇ ಇರೋದ್ರಿಂದ ಒಬ್ಬರು ಮಗು ನೋಡ್ಕೋತಿರ್ಬೇಕಾಗತ್ತೆ. ಅದ್ರ ಮಧ್ಯೆ ಮನೆ ಕೆಲಸಗಳು ಎಲ್ಲದ್ರ ಮಧ್ಯೆನೂ ಏನು ಮನೇಲಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಯೂಶ್ವಲಿ ದರ್ಶನ್ ಬರ್ಡೇಗೆ ಅಂತಂದರೆ ಮನೇಲಿ ಅವರೇ ಸ್ಪೆಷಲಾಗಿ ನಾನ್ ವೆಜ್ ಎಲ್ಲ ಮಾಡ್ತಾಯಿದ್ರು. ಇವತ್ತು ಬೇಡ, ಹೊಸದಾಗಿರಲಿ ಅಂತ ಹೇಳಿ ಹೊರಗೆ ಹೋಗ್ತಾ ಇದ್ದೀವಿ. ಆಮೇಲಿಂದ ಸಂಜೆ ಮನೆಗೆ ಬಂದಮೇಲಿಂದ ಕೇಕ್ ಕಟ್ ಮಾಡೋಣ ಅಂತ ಅನ್ಕೋತಿದ್ವಿ. ಎಲ್ಲ ಮೂಮೆಂಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಂ, ಇಲ್ಲಿ ವೆದರ್ ತುಂಬ ಚೆನ್ನಾಗಾಗಿದೆ. ಇದು ಟೆಂಪ್ರೇಚರ್ ಬರೀ ಟ್ವೆಂಟಿ ಫೋರ್ ಡಿಗ್ರಿ ಅಷ್ಟೇ ಇರೋದು. ಅಷ್ಟಕ್ಕೆ ತಡ್ಕೊಳಕ್ಕಾಗ್ತಿಲ್ಲ. ತುಂಬ ಶೆಕೆ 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 ಅನ್ನೋ ಥರ ಫೀಲ್ ಆಗ್ತಿದೆ. ಈ ಜುಲೈ ಆಗಸ್ಟಲ್ಲಂತೂ ತುಂಬ ಅಂದರೆ ತುಂಬ ಬಿಸಿ ಆಗುತ್ತೆ. ಅಂದರೆ ಇಂಡಿಯಾದಲ್ಲಿ ಈಗ ಒಂದು ಫಾರ್ಟಿ ಫಾರ್ಟಿ ಫೈವ್ ಆದಾಗ ಹೇಗೆ ಅನಿಸುತ್ತೆ ಅದೇ ಥರ ಫೀಲಿಂಗ್ ಇಲ್ಲಿ ಒಂದು ಥರ್ಟಿ ಅಬೋವ್ ಆದರೆ ಆಗುತ್ತೆ. But excited for the summer. <laughs> So ಒಂದಷ್ಟು ಮನೆಯಿಂದ ಹೊರಗೆ ಹೋಗ್ಬೋದು ಅಂತ ಹೇಳಿ, ಯಾಕಂದರೆ ವಿಂಟರಲ್ಲಿ ಅವನು ಹುಟ್ಟಿದ್ದಲ್ವ, ಸೊ ಜಾಸ್ತಿ ಹೊರಗೆ ಹೋಗೋಕ್ಕಾಗಲಿಲ್ಲ. ಕರೆಕ್ಟ್ ಅವನಿಗೆ ಒಂದು ಸಿಕ್ಸ್ ಮಂತ್ಸ್ ಆಗಸ್ಟಲ್ಲಿ ಪ್ರಾಪರ್ ಸಮ್ಮರ್ ಇರುತ್ತೆ. ಸೊ ಚೆನ್ನಾಗಿ ಹೊರಗಡೆ ಎಲ್ಲ ಓಡಾಡ್ಬೋದು ಅಂತ ಎಕ್ಸೈಟೆಡ್.
Last ವೀಕೆನ್ನೇ ಅಮ್ಮ ಇಂಡಿಯಾಗೆ ವಾಪಸ್ ಹೋದರು. ಇವಾಗೇನೋ ಒಂಥರ ಫುಲ್ ಇಬ್ಬರೇ ಇಬ್ಬರೇ ಅಂತ ಫೀಲ್ ಆಗ್ತಾ ಇದೆ. ಸೊ ಹೊರಗಡೆ ಬಂದರೆ ಸ್ವಲ್ಪ ಆರಾಮ್ ಅಂತ ಅನಿಸುತ್ತೆ ನಮಗೂ. ಲೈಕ್ ಮನೆಯಲ್ಲಿ ಇಬ್ಬರೇ ಇದ್ದು ಇದ್ದಿದ್ದು ಅವರು ಸ್ಪೆಷಲಿ ದರ್ಶನ್ ಅವರಿಗೆ ಮನೇಲಿ ಇದ್ದು ಇದ್ದು ನಿಂಗಂತೂ ಲೈಕ್ ಯಾವುದಕ್ಕೂ ಇಂಟ್ರೆಸ್ಟೇ ಇಲ್ಲ ಅಂತ. ಮನೆಯಲ್ಲಿ ಅವ್ರು ಆ್ಯಕ್ಚುಲಿ ವ್ಲಾಗ್ ಮಾಡು ಅಂತ ಹೇಳ್ತಾರೆ, ನನಗೆ ಓ ಸಾಕಾಗತ್ತೆ ಅನ್ನೋ ಥರ ಅನಿಸುತ್ತೆ. ಬಟ್ ಹೊರಗಡೆ ಬಂದಾಗ ನೋಡಿ ಅದು ಎಕ್ಸೈಟ್ಮೆಂಟಲ್ಲಿ ಓಕೆ ಮಾಡೋಣ ಇವತ್ತು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತೀನಿ. ಸೊ ಹೋಪ್ಫುಲಿ ಇನ್ನು ವೆದರ್ ಚೆನ್ನಾಗಿ ಆಗ್ತಿರೋದ್ರಿಂದ ಇನ್ನೊಂದಷ್ಟು ನಾನು ಮನೇಲೂ ವ್ಲಾಗ್ ಮಾಡ್ಬೋದು ಅಂತ ಅನಿಸುತ್ತೆ. ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು. ಇಲ್ಲಿ ಹೊರಗಡೆ ಲೈಕ್ ಇಂಡಿಯಾದಲ್ಲಿ ಬೇಬಿ ಜೊತೆಗೆ ಅಂತಂದರೆ ಲೈಫ್ ಬೇರೆ ಇರುತ್ತೆ, ಇಲ್ಲಿ ಬರೀ ನಾವಿಬ್ಬರೇನೇ ಮಗುನ ನೋಡ್ಕೋಬೇಕು ಅಂದರೆ ಲೈಫ್ ಬೇರೆ ಇರುತ್ತೆ. ಸೊ ಅದೆಲ್ಲ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋತೀನಿ ಹೇಗೆ ನಡೀತಾ ಇದೆ. <laughs> ಎಸ್ಪೆಷಲಿ ಆ್ಯಕ್ಚುಲಿ ಬಾಣಂತನ ಅಂತ ಅನ್ನಿಸ್ತಾ ಇಲ್ಲ ನನಗೆ, ಬಟ್ ಬಾಣಂತನ ಹೆಂಗೆ ಆಗ್ತಾ ಇದೆ, ಮಗುನ ಹೆಂಗೆ ನೋಡ್ಕೋತಾ ಇದ್ದೀವಿ, ಲೈಕ್ ನಮಗೆ ಏನೇನೆಲ್ಲ ಚಾಲೆಂಜಸ್ ಬಂತು ಎಲ್ಲನೂ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ. For sure first two months ಇವಾಗ ಅದೇನು ಈಸಿ ಇರಲಿಲ್ಲ. ಎಲ್ಲರೂ ಹೇಳ್ತಾರೆ ತ್ರೀ ಮಂತ್ಸ್ ಆದಮೇಲೆ ಬೆಟರ್ ಆಗುತ್ತೆ ಅಂತ, ನೋಡೋಣ <laughs> ಹೆಂಗಾಗುತ್ತೆ ಅಂತ. ಸೊ ದರ್ಶನ್ ಅವ್ರು ಟ್ರೈ ಮಾಡ್ತಾಯಿದ್ದಾರೆ. ಸಿನಿಮಾ ಹೆಂಗಿದೆಯಪ್ಪ experience?
Birthday, first birthday as a father.
<laughs> So full ಅವರು ಕೇಕ್ ಮೇಲೆ ಡ್ಯಾಡ್ ಅಂತ ಬರ್ಸೋಕ್ಕಾಗತ್ತಾ ಅಂತ ಕೇಳ್ತಾ ಇದ್ರು. ಇಲ್ಲಿ ಪ್ರಾಬ್ಲಮ್ ಏನಂದರೆ ಇಲ್ಲಿ ನಾವು ಕೇಕ್ ತೊಗೊಂಡ್ಮೇಲೆ ಯೂಶ್ವಲಿ ಏನೂ ಬರೆಯಲ್ಲ ಅವರು, ನಮಗೆ ಪ್ಲೇನ್ ಕೇಕ್ ಸಿಗುತ್ತೆ. ನಾವು ಈವನ್ ಕಸ್ಟಮ್ ಆರ್ಡರ್ ಕೊಟ್ರು ಮೇಲ್ಗಡೆ ಅವರು ನೇಮ್ಸ್ ಏನು ಬರೆಯಲ್ಲ. So he's super excited Darshan celebrate ಮಾಡೋಕ್ಕೆ ಮಗನ ಜೊತೆಗೆ ಅಲ್ಲಪ್ಪ.
Yes.
<laughs> ಹೌದು, ಸ್ಪ್ರಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಇಲ್ಲಿ ಗ್ರೀಕ್ ರೆಸ್ಟೋರೆಂಟ್ ಬಂದಿದ್ದೀವಿ.
ದಾಟಲ್ಲ.
Cinema, how is father duty?
Father duty super.
Super. <laughs> So we have Bablu with us today.
Yes, as long as he is quiet.
<laughs>
Pretty manageable.
ಹುಷಾರು. ಹ್ಮ್
ಅವ್ನಿಗೆ ಅಲ್ಲಾಡ್ದಷ್ಟು he'll sleep.
Hmm so restaurant ಅಲ್ಲಿದೆ. ಹ್ಮ್ ಹೌದು, ಗ್ರೀಕ್ ರೆಸ್ಟೋರೆಂಟು. ಹ್ಮ್ ನಾ ಹೇಳ್ದಂಗೆನೆ ಇದು ಸ್ಪ್ರಿಂಗ್ ಶುರುವಾಗಿದೆ. ವೆದರ್ ತುಂಬ ಚೆನ್ನಾಗಿದೆ ಇವತ್ತು. ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಡಿಗ್ರಿ ಇದೆ temperature.
Or maybe you sit together.
It's okay. <laughs>
Uh, this is a famous place, huh? Greek.
Hmm
Uh, yes. I mean, but there, na, uh, this island.
Why? Why can't?
Don't ask a man his age.
No, no, it's okay. You can reveal my age.
<laughs> thirty two.
thirty-two.
How does it feel to be thirty two? Oh, he's happy that he's Hana Chinima.
Hopefully, you won't disturb until we finish our.
Yeah. So what did you order?
ಆರಾಮಾಗಿ ತಿಂದ್ಬಿಟ್ಟು Special Greek gyros.
ಏನು ಮಾಡಿದ್ರಿ? Yes, Bablu ordered schnitzel, typical German.
Schnitzel. That's German and Austrian.
<laughs> Yeah. <laughs> And I have, ನಾನು ಇವತ್ತು ವೆಜಿಟೇರಿಯನ್ನು, ಸೊ I so pizza order ಮಾಡಿದ್ದೀನಿ ನಾನು.
ನಿಂದೇಳು? ಶನಿವಾರ ಶನಿವಾರ ವೆಜಿಟೇರಿಯನ್,
<laughs> It's okay. I Greek something special Greek pizza order ಮಾಡಿದ್ದೀನಿ.
ಬರೀ ವೆಜಿಟೇರಿಯನ್ ಅದು ಅಂತ ಹೇಳು.
ಬರೀ ವೆಜಿಟೇರಿಯನ್. ಸರಿಮಾ, ಗ್ರೀಕ್ ಯಾವಾಗ ಹೋಗೋದು ನಾವು? ಚೆನ್ನಾಗಿದೆ ಇದು ವಾಲ್ ಆರ್ಟ್ಸ್ ಮತ್ತೆ ಇದು ಎಲ್ಲ ಪ್ಲೇಸ್ಗಳು. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಫೇಮಸ್ ಸ್ಯಾಂಟರೋನಿ.
ಪುನೀತ್ ರಾಜ್ಕುಮಾರ್ ಸಾಂಗ್ ಇದೆ ಅದ್ರಲ್ಲಿ. ಇದು ಏನದು, ಜಾಕಿ ಮೂವಿದು.
ಬಟ್ ಅಂದ್ರೆ ಅದಕ್ಕೆ ಅಷ್ಟೊಂದು ಸ್ಪೆಂಡ್ ಮಾಡ್ಕೊಂಡು ಹೋಗೋದು ಬರ್ತೇನಿಲ್ಲ, because ಅದು ಒಂದೇ ಒಂದು ವ್ಯೂ ಪಾಯಿಂಟ್ ಇರೋದಷ್ಟೇ, ಅದಾದ್ ಬಿಟ್ರೆ ಇನ್ನೇನು ಇಲ್ಲ ಅಲ್ಲಿ. ಪ್ರೀತಿ ಪ್ರೀತಿ
Still recording.
ಸಾಕು ಸಾಕು. ಪಿಜ್ಜಾ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಾನು ತಿನ್ನೋದಿಂತ ಮರ್ತೇ ಬಿಟ್ಟೆ ರೆಕಾರ್ಡ್ ಮಾಡ್ಕೊಳ್ಳೋದು. ಸಖತ್ತಾಗಿದೆ. ಇದರಲ್ಲಿ ಆಲಿವ್ಸು, ಮಶ್ರೂಮು, ಪೆಪರೋನಿ. ಇಲ್ಲಿ ದರ್ಶನ್ ಅವ್ರದ್ದು ನಾನ್ ವೆಜ್ ಇದೆ, ಇಲ್ಲಿ ಬಬ್ಲುದ್ ನಾನ್ ವೆಜ್ ಇದೆ. ಸೊ ನನ್ನ ಮಾತ್ರ ವೆಜಿಟೇರಿಯನ್, ಫುಲ್ ವೆಜಿಟೇರಿಯನ್ ನಂದು. ಅಲ್ಲೊಂದು ಸಣ್ಣ ಬೇಬಿ ಇದೆ ನೋಡ್ದಾ?
ಹೌದಾ? What Bablu?
Literally it looks like we came to some
Geçmişten kalan aşka tarif yazdıran bir
ಬಟ್ಟೆಗಳೆಲ್ಲದನ್ನು short ಆಗ್ಬಿಟ್ಟಿದೆ. ಸೊ ಅವನಿಗೆ ಇವಾಗ ಮತ್ತೆ ಟೂ ಮಂತ್ಸ್ ಅಲ್ಲೇ ನಾವು ತ್ರೀ ಮಂತ್ಸ್ ಶಾಪಿಂಗ್ ಮಾಡ್ಬೇಕು ಅವನಿಗೀಗ. ಸೊ ಹೆಚ್ ಅಂಡ್ ಎಮ್ಗೆ ಹೋಗ್ತಾ ಇದೀವಿ.
Spring two thousand twenty four.
Das habe ich noch nicht gesehen. Ich habe jetzt das verpasste Oberteil, aber sehe ich nicht. Ist ja wohl.
ಅಲ್ಲಿ ತಗೊಂಡಿದ್ದೆ ಲಾಸ್ಟ್ ಟೈಮ್, ಮೇಲ್ಗಡೆ ಅದು ಪ್ರಿಂಟ್ಗಳು.
ಅದೊಂದು ಸ್ವಲ್ಪ ಇದ್ರ ತರ ಚೆನ್ನಾಗಿರಂಗಿತ್ತು ಅದು, ಅದಕ್ಕೆ.
I'll check downstairs men's section.
Yes yes so I have picked one for his daily wear, this one. So ಊಟ ಮಾಡಿಕೊಂಡು ಬಂದು ನನಗೆ ಈ ಸ್ವೆಟರ್, ಅವರಿಗೆ ಎರಡು ಪ್ಯಾಂಟು, ಮಗನಿಗೆ ಹೆಚ್ಚಿಗೆ ಬಟ್ಟೆ ತೊಗೊಂಡಿದ್ದೀವಿ ನಾವು ನಮ್ಮಿಬ್ಬರಿಗೆ ಬಿಟ್ಟು. ಎಲ್ಲ ಶಾಪಿಂಗ್ ಆಯಿತು. ಇವಾಗ ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು
ಬ್ಯಾಗ್ ಬ್ಯಾಗ್ ಬೇಡ ಅಂದ್ಬಿಟ್ಟು ಎಲ್ಲಿಡೋದು?
ಅಲ್ಲೇ ಕೆಳಗೆ ಹಾಕು, ನನ್ನ ಬ್ಯಾಗಲ್ಲಿ ಅಲ್ಲಿ ಜಾಗ ಇದೆ. <laughs> ಮನೇಲಿ ಎಷ್ಟು ಈ ಥರ ಶಾಪಿಂಗ್ ಬ್ಯಾಗ್ಗಳಿದೆ ಅಂತಂದರೆ ಪ್ರತಿ ಸಲ ಅನ್ಸುತ್ತೆ ಬರ್ಬೇಕಾದ್ರೆ ಎತ್ಕೊಂಡ್ಬರ್ಬೇಕು ಅಂತ. ಬಟ್ ಆ್ಯಕ್ಚುಲಿ ಮರ್ತು ಮರ್ತ್ಕೊಂಡು ಬಂದು ಮತ್ತೆ ಪ್ರತಿ ಸಲ ತೊಗೊಂಡು ಹೋಗ್ಬಿಟ್ಟು ಬೆಡ್ ಕೆಳಗಡೆ ಒಂದು ಫುಲ್ ಸ್ಟಾಕ್ ಓಪನ್ ಮಾಡಿದರೆ ಒಂದು ಐವತ್ತು ಬ್ಯಾಗ್ ಸಿಗ್ಬೋದು, ಅಷ್ಟೊಂದು ಬ್ಯಾಗ್ಗಳಿದೆ ಮನೇಲಿ. Yes, it was great day, ಚೆನ್ನಾಗಿತ್ತು ಡೇ ನಿಮ್ಮದು. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವ್ಲಾಗ್ ಇಷ್ಟ ಆಗಿದ್ರೆ don't forget to like, share and subscribe to my channel. So so ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದ್ವಿ ರೆಸ್ಟೋರೆಂಟಲ್ಲಿ. ಸ್ಟ್ರಾಬೆರಿ ನಿಂಗೆ ಯಾಕೆ ಕೊಡಲ್ಲ? ಇಲ್ಲಿ ಸ್ಟ್ರಾಬೆರಿ ಮತ್ತೆ ಇದಿದೆ, ಇಲ್ಲಿ ಇದು ಇವೆರಡು ತಿನ್ಕೊಂಡು ಸ್ಟ್ರಾಬೆರಿ ಇದು
ಬೇಡ ಬೇಡ ಸಾಕು. ಚೆರಿ ಅದು, ಸ್ಟ್ರಾಬೆರಿ ಎಲ್ಲ. ನಿನ್ನ ಕಂಡ ಹ್ಮ್ ತಿನ್ನು ತಿನ್ನು.
ತಿನ್ನು. ಹ್ಮ್ ಬೇಡ ತಗೋ ನನಗೆ.
ಹ್ಮ್
ಹ್ಞೂ ಬೇಡ ತಿನ್ಕೊ, ನಾನು ಬ್ಲೂಬೆರಿ ತಿಂತೀನಿ.
ಏನ್ ಫ್ರೂಟ್ ಕೇಕಾ ಏನದು?
ಫ್ರೂಟ್ ಕೇಕ್ ಅಮ್ಮ.
ಚಿಕ್ಕದೇ ತಂದಿರೋದಾ?
ಹ್ಮ್
ನಾನು ದೊಡ್ಡದು ಅನ್ಕೊಂಬಿಟ್ಟೆ. ತಿನ್ನು. ಹ್ಮ್ ಅವ್ವ, ಟೊಮೊಟೊ ಅದು.
ಹ್ಞೂ ಫುಲ್ ತಿನ್ಕೊ. ಚೆರಿ ಚೆರಿ. ಹ್ಮ್
ಟೊಮೊಟೊ ಕೊಟ್ಟವ್ರೆ.
ಹ್ಮ್.
ಹ್ಮ್ ಬರ್ಡೇ ಹೆಂಗಾಯ್ತು ಕೇಳಿ ಅಮ್ಮ ಇವ್ರದ್ದು.
ನನ್ನ ಮಗ ತರ ಇದೆ.
ಏನಾಯ್ತು ಬರ್ಡೇಲಿ?
ಹ್ಮ್
ಪಾಪು ತೊಟ್ಲೆ ಹಾಕಿಲ್ಲ ನೀನು ಕರ್ಕೊಂಡೋಗಿರೋ.
I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ don't forget to like, share and subscribe to my channel. So sweet ತಿಂದಿದ್ದೀನಿ ಅದಕ್ಕೇನೋ ಅನಿಸುತ್ತೆ, ನಾಲ್ಗೆ ತೊದಲುತ್ತಾ ಇದೆ ನನಗೆ. ನಿಮಗೆ ಒಂದಷ್ಟು ಜನಕ್ಕೆ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಅಫ್ಕೋರ್ಸ್ ನಾನು ನನ್ನ ಬಾಣಂತನ ಇಲ್ಲೇ ಮಾಡ್ಕೊಂಡಿದ್ದೀನಿ ಜರ್ಮನಿಯಲ್ಲಿ. ಇವಾಗ ಈ ತ್ರೀ ಮಂತ್ಸ್ ಮಗು ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ, ಲೈಕ್ ಅವನ್ನ ಹೇಗೆ ನೋಡ್ಕೋತಾ ಇದ್ದೀನಿ ನಾನು, ನಂದು ಡೇಲಿ ಡೈಲಿ ರುಟೀನ್ ಏನಿರುತ್ತೆ ಅಂತ ಹೇಳಿ ಅದನ್ನು ಒಂದು ಕಂಪ್ಲೀಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ತಪ್ಪದೆ ವಿಡಿಯೋನ ನೋಡಿ. Thank you so much for watching. <laughs> So ಅವ್ನು ಸ್ವಲ್ಪ ಸಮಾಧಾನ ಆದರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಹೊತ್ತು ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಅವ್ನು ಇನ್ನೂ ಅಳ್ತಾ ಇದ್ದಾನೆ. So I have to go take care of him. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.